ಹಲೋ ವೀಕ್ಷಕರೇ, ಇವತ್ತು ನಮ್ಮ ಕಿಚನ್ನಲ್ಲಿ ಒಂದು ಹೆಲ್ದಿಯಾಗಿರ್ತಕ್ಕಂಥ ಹಾಗೆ ಟೇಸ್ಟಿಯಾಗಿರ್ತಕ್ಕಂಥ ಕರಿಬೇವು ರೈಸ್ ಯಾವ ಥರ ಮಾಡೋದು ಅಂತ ನೋಡೋಣ. ಹಾಗಾದರೆ ಬನ್ನಿ, Cook with Raaji ಚಾನಲ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಿ ಅಂತಲೇ ಅಂದ್ಕೊಂಡಿದ್ದೀನಿ. ಹೀಗೆ ನಿಮ್ಮ ಪ್ರೀತಿ ನನ್ನ ಮೇಲೆ ಇರಲಿ. ಈಗ ನಾವು ಕರಿಬೇವು ರೈಸ್ಗೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳೇನಂತ ನೋಡೋಣ. ಇಲ್ಲಿ ನೋಡಿ, ನಾನು ಒಂದು ಸ್ಪೂನ್ ತೊಗರಿಬೇಳೆ ಮತ್ತು ಒಂದು ಸ್ಪೂನ್ ಕಡಲೆಬೇಳೆ ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಸ್ಪೂನ್ ಉದ್ದಿನಬೇಳೆ ಮತ್ತು ಒಂದು ಸ್ಪೂನ್ ಜೀರಿಗೆ, ಒಂದು ಅರ್ಧ ಸ್ಪೂನ್ ಮೆಂತೆ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಒಂದು ಬೊಗಸೆಯಷ್ಟು ಕರಿಬೇವು ತೊಗೊಂಡಿದ್ದೀನಿ. ಹಾಗೆಯೇ ನಾಲ್ಕು ಮೆಣಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ಮೆಣಸು, ಹುಣಸೆ ಹಣ್ಣು ತೊಗೊಂಡಿದ್ದೀನಿ. ಹುಣಸೆ ಹಣ್ಣನ್ನು ನಾನು ನೆನಿಟ್ಕೊಳ್ಳೋದಿಲ್ಲ, ಹಾಗೆಯೇ ಹಾಕ್ತೀನಿ. ಈಗ ಬಾಣಲಿಗೆ ನಾನು ಎಣ್ಣೆ ಹಾಕಿದ್ದೀನಿ. ಹಾಗೆಯೇ ಫಸ್ಟು ನಾನು ತೊಗರಿಬೇಳೆ ಕಡಲೆಬೇಳೆ ತೊಗೊಂಡಿದ್ದೀನಿ. ಯಾಕಂದರೆ ಇದೊಂಚೂರು ಗಟ್ಟಿ ಇರುತ್ತಲ್ಲ, ಇದು ಸ್ವಲ್ಪ ಫ್ರೈ ಆಗ್ಲಿಕ್ಕೆ ಟೈಮ್ ತೊಗೊಳುತ್ತೆ. ಅದಕ್ಕೆ ಫಸ್ಟ್ ನಾನು ಕಡಲೆಬೇಳೆ ತೊಗರಿಬೇಳೆ ಹಾಕಿದ್ದೀನಿ. ಮತ್ತು ಇದನ್ನೆಲ್ಲ ಚೆನ್ನಾಗಿ ಸ್ವಲ್ಪ ಕೆಂಪು ಬಣ್ಣ ಬಂದ ಮೇಲೆ ನಾನು ಉದ್ದಿನಬೇಳೆ, ಮೆಣಸು ಮತ್ತು ಜೀರಿಗೆ ತೊಗೊಂಡಿದ್ದನ್ನಲ್ವ, ಅದನ್ನು ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ನೀವು ಸಣ್ಣ ಉರಿನಲ್ಲೇ ಮಾಡ್ಕೋಬೇಕು. ಇದು ಒತ್ತಿದರೆ ನಿಮಗೆ ಟೇಸ್ಟ್ ತುಂಬಾ ಚೇಂಜ್ ಆಗಿಬಿಡುತ್ತೆ. ಜಸ್ಟ್ ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು ಅಷ್ಟೇ. ಈಗ ನಾನು ಮೆಣಸಿನ್ಕಾಯಿ ಖಾರಕ್ಕೆ ತಕ್ಕಂಗೆ ತೊಗೊಳ್ಳಿ, ಯಾಕಂದರೆ ಮೆಣಸನ್ನು ಹಾಕಿರ್ತೀನಿ ನಾನು, ಹಂಗಾಗಿ ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಇದು ನಾನು ನಾಲ್ಕು ಜನಕ್ಕೆ ತೋರಿಸ್ತಾ ಇದ್ದೀನಿ. ಹುಣ್ಸೆಹಣ್ಣು ಕೂಡ ಇದರಲ್ಲೇ ಹಾಕಿದ್ದೀನಿ, ಹುಣಸೆಹಣ್ಣು. ಈಗ ನೋಡಿ, ನಾನು ಒಂದು ಬೊಗಸೆ ಅಷ್ಟು ಕರಿಬೇವು ತೊಗೊಂಡಿದ್ದೀನಲ್ಲ, ಇದನ್ನು ನಾನು ಆರ್ಡ್ರ್ ಪ್ರಕಾರ ಹಾಕ್ತಾಯಿದ್ದೀನಿ. ಯಾವುದು ಬೇಗ ಫ್ರೈ ಆಗುತ್ತೋ ಅದನ್ನು ಸ್ವಲ್ಪ ಲೇಟಾಗಿ ಹಾಕ್ತಾಯಿದ್ದೀನಿ. ಈಗ ಕರಿಬೇವು ನೋಡಿ, ನಾನು ತೊಳೆದು ಅದನ್ನು ಸ್ವಲ್ಪ ನೀರಿಲ್ಲದೆ ಆರಿಸಿ ಇಟ್ಕೊಂಡಿದ್ದೆ. ನೋಡಿ, ಇದೆಲ್ಲ ರೆಡಿಯಾಗಿದೆ. ಈಗ ಇದೆಲ್ಲ ಚೆನ್ನಾಗಿ ಕೆಂಪಗೆ ಫ್ರೈ ಆಗಿದೆ. ಇದಾಗಲೇ ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ ನಾನು. ತಣ್ಣಗಾದ್ಮೇಲೆ ನಾವು ಇದನ್ನೆಲ್ಲ ಮಿಕ್ಸಿ ಮಾಡ್ಕೋಬೇಕು. ಬಿಸಿ ಇರಲಿಕ್ಕೆ ಮಾಡಿಕೊಂಡ್ರೆ ನಮಗೆ ಪೇಸ್ಟ್ ಥರ ಆಗಿಬಿಡುತ್ತೆ. ನೋಡಿ, ಈಗ ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ, ನಮಗೆ ಪೌಡರ್ ರೆಡಿಯಾಗಿದೆ. ಈಗ ನಾವು ಇದಕ್ಕೆ ಒಗ್ಗರಣೆ ಕೊಟ್ಕೊಳ್ಳೋಣ. ಈಗ ನಾನು ಬಾಣಲಿಗೆ ಎರಡು ಸ್ಪೂನ್ ಎಣ್ಣೆ ಮತ್ತು ಶೇಂಗಾ ಹಾಕಿದ್ದೀನಿ. ಶೇಂಗಾ ಯಾಕಂದರೆ ಮುಂಚೆ ಹಾಕ್ತಾಯಿದ್ದೀನಿ, ಯಾಕಂದರೆ ಇದು ಬೇಗ ನಮಗೆ ಫ್ರೈ ಆಗಲ್ಲ ಶೇಂಗಾ, ಹಂಗಾಗಿ ಮೊದಲೇ ಹಾಕ್ತಾಯಿದ್ದೀನಿ. ಶೇಂಗಾ ಹಾಕಿದ ಮೇಲೆ ಇದನ್ನೊಂಚೂರು ನಾವು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡ್ಮೇಲೆ ನೀವು ಸೇಮ್ ಪುಳಿಯೋಗರೆಗೆ ಯಾವ ಥರ ಒಗ್ಗರಣೆ ಕೊಟ್ಕೋತೀರ ಅದೇ ಥರ ಹುಣಸೆ ಹಣ್ಣು ನಾನು ಆಲ್ರೆಡಿ ನಾನು ಮಸಾಲ ಫ್ರೈ ಮಾಡ್ಕೋಬೇಕಾದ್ರೆ ಹಾಕ್ಕೊಂಡಿದ್ದೆ. ಹಂಗಾಗಿ ಇದು ಒಂದು ಒಳ್ಳೆ ನಮಗೆ ಹುಣಸೆ ಹಣ್ಣು ಆಗಾಗ ಬಾಯಿಗೆ ಸಿಗ್ತಾ ಇರುತ್ತೆ, ಒಳ್ಳೆ ಟೇಸ್ಟ್ ಬರುತ್ತೆ. ಇಂಗು ಮರಿಬೇಡಿ, ಇಂಗು ಒಳ್ಳೆ ಟೇಸ್ಟ್ ಕೊಡುತ್ತೆ. ಸಾಸಿವೆ ಜೀರಿಗೆ ಹಾಕಿದೆ. ಈಗ ನೆಕ್ಸ್ಟ್ ಇಂಗು ಹಾಕಿದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಂಡು ನಾವು ಚಿಕ್ಕ ಉರಿನಲ್ಲಿ ಪೌಡರ ಹಾಕಿ ಕಲಿಸ್ಕೊಂಡ್ರೆ ನಮಗೆ ಕರಿಬೇವು ರೈಸ್ ರೆಡಿ ಆಗುತ್ತೆ. ನೀವು ಯಾವಾಗಾದರೂ ಬಾಯಿ ಕೆಟ್ಟಾಗ ಇಲ್ಲ ನೀವು ಲಂಚ್ ಬಾಕ್ಸಿಗೆ ತೊಗೊಂಡೋದ್ರೂ ತುಂಬ ಚೆನ್ನಾಗಿ ಬರುತ್ತೆ ಇದು ಕರಿಬೇವು ರೈಸು. ಟೇಸ್ಟೂ ಅಷ್ಟೇ ಚೆನ್ನಾಗಿರುತ್ತೆ. ಆ ಹುಳಿ ಮತ್ತು ಇಂಗು ಫ್ಲೇವರು, ಆಮೇಲೆ ಉದ್ದಿನಬೇಳೆ ಕಡಲೆಬೇಳೆ ಅವಾಗವಾಗ ನಮಗೆ ಅದು ಬಾಯಿಗೆ ಸಿಗ್ತಾ ಇರುತ್ತೆ. ನೀವು ಟೇಸ್ಟ್ ಮಾತ್ರ ಇಮ್ಯಾಜಿನ್ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ನೀವು ಒಂದ್ಸರಿ ಮನೇಲಿ ಮಾಡ್ಕೊಳ್ಳಿ.
ಈಗಾಗಲೇ ಮಾಡ್ಕೊಂಡಿರೋರ್ಗೆ ಏನೂ ತೊಂದರೆ ಇಲ್ಲ, ಹೊಸದಾಗಿ ನೋಡೋರು ಕಂಪಲ್ಸರಿ ಇದನ್ನು ನೀವು ಮಾಡಿಕೊಂಡ್ರೆ ನೀವು ಹೇಳೇ ಹೇಳ್ತೀರ ಚೆನ್ನಾಗಿದೆ ಅಂತ. ನಾನು ಈಗ ಪೌಡರ್ ಇದೆ ಅಲ್ಲ, ಅದನ್ನು ನಾನು ತುಂಬ ಸಣ್ಣ ಫ್ಲೇಮಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ಕೋತೀನಿ. ಸ್ವಲ್ಪ ಬಾಣಲಿ ನಿಮಗೆ ತುಂಬ ಹೀಟ್ ಆಗುತ್ತೆ ಅಂದರೆ ಸ್ಟವ್ ಪೂರ್ತಿ ಆಫ್ ಮಾಡಿನೇ ನೀವು ಅದನ್ನು ಪುಡಿ ಹಾಕ್ಕೊಳ್ಳಿ. ನಾನು ಈಗ ಇದಕ್ಕೆ ಉದುರುದುರಾಗಿ ಅನ್ನ ಮಾಡ್ಕೊಂಡಿದ್ದೀನಿ. ಈಗ ನಾನು ಈ ಪೌಡರ್ಗೆ ಅನ್ನ ಹಾಕಿ ಕಲಿಸ್ತೀನಿ. ಈ ಗೊಜ್ಜು ಏನು ಮಾಡ್ಕೊಂಡಿದ್ವಲ್ಲ ಇದಕ್ಕೆ ನಾನು ಅನ್ನ ಹಾಕಿ ಕಲಿಸ್ತೀನಿ. ಇದಕ್ಕೆ ನಾವು ನಾವು ಮತ್ತೆ ಎಕ್ಸ್ಟ್ರಾ ಹುಳಿ ಹುಳಿ ಹಾಕೋದೇನು ಬೇಕಾಗಿಲ್ಲ, ಆಲ್ರೆಡಿ ನಾವು ಹುಣಸೆ ಹಣ್ಣು ಹಾಕಿದ್ವಲ್ಲ ಅದೇ. ನಾನು ಅನ್ನಕ್ಕೂ ಒಂಚೂರು ಉಪ್ಪು ಹಾಕ್ಕೊಂಡಿದ್ದೆ. ಈಗ ಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ನೀವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಾವು ಹುರಿದಿಟ್ಕೊಂಡಿರೋ ಪುಡಿ ಯಾವುದೇ ಕಾರಣಕ್ಕೂ ಒತ್ತಬಾರ್ದು. ಹಾಗಾಗಿ ಸ್ಟವ್ ಆಫ್ ಮಾಡಿ ಇಲ್ಲ ಲೋ ಫ್ಲೇಮಲ್ಲೇ ನೀವು ಆ ಪುಡಿನ ಎಣ್ಣೆಯಲ್ಲಿ ಗೋಳಿಸ್ಕೋಬೇಕಾಗ್ತದೆ. ಈಗ ನೋಡಿ ನಾನು ಕಲಸಿದ್ದೀನಿ, ಎಷ್ಟು ಕಲರ್ಫುಲ್ಲಾಗಿ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ನೀವು ನೋಡೋಕೆ ಎಷ್ಟು ಕಲರ್ಫುಲ್ಲಾಗಿದೆನೋ ಅಷ್ಟೇ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಈ ರೆಸಿಪಿ ನಿಮಗೆ ತುಂಬಾ ಇಷ್ಟ ಆಗುತ್ತೆ, ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಆದರೆ ನಿಮ್ಮ ಕುಟುಂಬಸ್ಥರಿಗೆ ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.